ಇತ್ತೆ ಹಾಕ್ತೀನಿ, ಅವ್ರಿಗೆ ಮಾತು ಬರಲ್ಲ ಅಂತ ಹೇಳ್ಬಿಡು ಅಂತ ಅಂತವ್ರೆ. ನಿಕ್ಕು ಬ್ಲೂ ಪಾಪ್ ಮಾಡ್ತಾನಂತೆ, ನಾವು ಪಿಂಕ್ ಪಾಪ್ ಮಾಡ್ಬೇಕಂತೆ. ಆಂಟಿ ಬಂದು ನಮ್ಮಿಬ್ಬರಿಗೂ ಪಾಪ್ ಮಾಡುತ್ತೆ ಆಮೇಲೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಚ್ಚ ಕನ್ನಡತಿ ಶೋಭಾ ಕುಮಾರ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು ಹಿಂಗೆಲ್ಲ ಫುಲ್ ರೆಡಿ ಆಗ್ಬಿಟ್ಟು ಎಲ್ಲ ಹೋಗ್ತಿದ್ದಾರೆ ಅಂದ್ಕೊತಿದ್ದೀರಾ? ಹೌದು, ಇಲ್ಲಿ ನಮ್ಮ ಫ್ರೆಂಡ್ದು ಒಂದು ಇವತ್ತು ಬೇಬಿ ಶವರ್ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ. ಒಂದು ಆರು ಫ್ಯಾಮಿಲಿ ಸೇರ್ಕೊಂಡ್ಬಿಟ್ಟು ಸರ್ಪ್ರೈಸಾಗಿ ಬೇಬಿ ಶವರ್ನ ಮಾಡ್ತಿದ್ದೀವಿ. ಫ್ರೆಂಡ್ ಮನೇಲಿ ಇಟ್ಕೊಂಡಿದ್ದೀವಿ. ಫ್ರೆಂಡ್ಗೆ ಫ್ರೆಂಡ್ ಮನೆಯಲ್ಲಿ ಪಾರ್ಟಿ ಕೊಡ್ತಿದ್ದೀವಿ. ಸೊ ಪಾರ್ಟಿ ಕೊಡ್ತಿರುವಂಥ ಮನೆಗೆ ಹೋಗ್ತಿರುವಂಥ ಫ್ರೆಂಡ್ ಆಲ್ಮೋಸ್ಟ್ ಕರ್ನಾಟಕಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ ಕರ್ನಾಟಕದಲ್ಲಿ. ಸೊ ಇವಾಗ ಅವ್ರ ಮನೆಗೆ ಹೋಗ್ತಿದ್ದೀವಿ. ಸೊ ಹೊರಡೋಣ, let's go.
Let's go.
ನಮ್ಮ ಚಿರು ಏನೋ ನೋಡ್ತಾವನೆ ಒಳಗೆ ಕದ್ದು ಕದ್ದು. ರೀ, ನಿಮ್ಮನ್ನ ಮಾತಾಡಕ್ಕೆ ಹೇಳೋರು ಎಷ್ಟೊಂದು ಜನ, ಯಾಕೆ ಕುಮಾರ್ ಅವರು ಸೈಲೆಂಟಾಗಿ ಇರ್ತಾರೆ, ಯಾವಾಗೂ ಮಾತಾಡಲ್ರು ಅಂತ.
ನಾನು ಮಾತು ಬರಲ್ಲ ಅಂತ ಹೇಳಿ.
ಇತ್ತೆ ಹಾಕ್ತೀನಿ, ಅವ್ರಿಗೆ ಮಾತು ಬರಲ್ಲ ಅಂತ ಹೇಳ್ಬಿಡು ಅಂತ ಅಂತವ್ರೆ. ನೀವ್ ಯಾಕೆ ಕುಮಾರ್ ಅವ್ರು ಮಾತಾಡಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ತಾರೆ ರೀ ಅಂತ.
ನಂಗೆ ಗೊತ್ತಿಲ್ಲ, ಸ್ಕೂಲಲ್ಲಿ ಮಾತಾಡಲ್ಲ.
ಮಾತಾಡ್ಬೇಕಂತ ಅಂದ್ರೆ ಅವ್ರಿಗೆ ಮಾತು ಬರಲ್ಲ ಅಂತ ಹೇಳ್ಬಿಡು ಅಂತೆ.
ನೀನು ಚಿಕ್ಕನೆ ಸ್ಕೂಲಲ್ಲಿ ಮಾತಾಡಲ್ಲ.
ಏನ್ ಚಿರು,
ಯಾರು?
ನೀನು
ನಾವು ಮಾತಾಡಲ್ವಾ?
ಏನಪ್ಪ?
ಮತ್ತೆ ನೀನು ನನಗೆ ಹೇಳ್ತೀನಿ, ನಾನು ಮಾತಾಡ ಮಾತಾಡ ನೀನು ಮಾತಾಡ
ನಾನು ಮಾತಾಡ್ದೆ. ನಾವು ಮಾತಾಡಲ್ವಾ? ಮೀಟಿಂಗಲ್ಲಿ ಎಲ್ಲ ಅಂಕಲ್ ಜೊತೆ ಫ್ರೆಂಡ್ಸ್ ಎಲ್ಲ ಮಾತಾಡೋದಲ್ವ ನಾವು?
ಮತ್ತೆ ವೀಡಿಯೋ ಮತ್ತೆ ಮಾತಾಡಲ್ಲ.
ವಿಡಿಯೋ ಮಮ್ಮಿ ಮಾಡ್ತಿರ್ತಾ, ನಾವು ಮಾಡ್ತಾ ಇದ್ದೀನ?
ನೀ ಮಾತಾಡು ಮತ್ತೆ
ನಾನು ಯಾಕೆ ಮಾತಾಡಲಿ? ನಿಮ್ಮ ಮಮ್ಮಿ ಬಂದು ನಾನು ಮೀಟಿಂಗಲ್ಲಿ ಮಾತಾಡುತ್ತಾ? ಇಲ್ಲ ತಾನೆ?
ಮಾತಾಡು ಮತ್ತೆ.
ಹ್ಞೂ.
ನೋಡಿ, ಇವಾಗ ಮಾತಾಡಿದ್ರಲ್ಲ ಅಷ್ಟೇ. ಅಂದ್ರೆ ಅವ್ರು ಮಾತಾಡೋದೇ ಕಮ್ಮಿ, ಎಷ್ಟ್ ಬೇಕು ಅಷ್ಟೇ ಮಾತಾಡೋದು. ನಾವು ಮೂರ್ ಜನನೇ ಯಾವಾಗೂ ವಟ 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 ಅಂತ ಹೊಡ್ಕೊಂತಿರ್ತೀವಿ. ಈಗ್ಲೂ ನೋಡಿ, ಏನಾದ್ರು ಮಾತಾಡ್ಬೇಕಾದ್ರೆ ಮೆತ್ತು ಮಾತಾಡ್ರಿ ಮೆತ್ತು ಮಾತಾಡ್ರಿ ಅಂತ ಇರ್ತಾರೆ. ನಾವು ಫುಲ್ ಜೋರಾಗಿ ಹೊಡ್ಕೊಂತಿರ್ತೀವಿ. ಹಿಂಗೆ
ಸೌಂಡ್ ಅಂತ.
ಸೌಂಡ್ ಅಲರ್ಜಿ ಅಂತೆ. ಹೊರಗಡೆ ಎಲ್ಲ ಫುಲ್ ಮೋಡ ಮುಚ್ಕೊಂಡ್ಬಿಟ್ಟದೆ, ಯಾವಾಗ ಮಳೆ ಬರುತ್ತೋ ಏನೋ ನೋಡಿ. ನಡೀರಪ್ಪಾಜಿ.
ಇಲ್ಲಿ ಬಂದವೆ.
ಹಾ, ಬಂದ್ವಿ ಇಲ್ಲಿ ಕಮ್ಯುನಿಟಿ ಹತ್ರ ಹೋಗ್ತಾ ಇದೀವಿ ಅವ್ರ ಮನೆಗೆ.
ಓ ಹಂಗೆ.
ಮನೆ ಮುಂದೆ ಕಾರ್ ಪಾರ್ಕ್ ಮಾಡಿದ್ರೆ ಅವ್ರು ಬಂದಾಗ ಫ್ರೆಂಡ್ ಗೊತ್ತಾಗ್ಬಿಡುತ್ತೆ ಎಷ್ಟೊಂದ್ ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಪಾರ್ಕ್ ಮಾಡಿ ಬರ್ತಿದೀವಿ.
ಮಮ್ಮಿ,
ಓ
ಗ್ರೀನ್ ಜೊತೆ ಬ್ಲೂ ಜೊತೆ.
ಓ ಹೌದಪ್ಪಾಜಿ. ಓಕೆ ಸರಿ ಅಪ್ಪಾಜಿ. ಓಕೆ, ಇವಾಗ ಅವ್ರ ಮನೆ ಹತ್ರ ಬಂದಿದ್ದೀವಿ. ಬನ್ನಿ, ಇವಾಗ ಯಾರು ಅಂತ ಗೊತ್ತಾಗುತ್ತೆ, ತೋರಿಸ್ತೀನಿ.
ಹಾಯ್ ನೋಡಿ, ಇವರೇ ಗೊತ್ತಾಯ್ತಾ ಯಾರು ಅಂತ ಅಂದ್ಬಿಟ್ಟು?
ಹಾಯ್ ಶೋಭಾ.
ನೇಹಾ ಗೌಡ ಬಿಗ್ ಬಾಸ್ ಅಲ್ಲಿ ಇದ್ರು ಸೀಸನ್ ತ್ರೀ ಅಲ್ವೇನೆ?
ಕಮೆಂಟ್ ಮಾಡಿ.
ಸೀಸನ್ ತ್ರೀ ಅಲ್ಲಿ ಇವರೇ. ಇವಾಗ ಒಳಗಡೆ ಹೋಗ್ತಿದ್ದೀವಿ,
ಹೌದು, ಬನ್ನಿ.
ನೋಡಿ. ಇವಾಗ ಇಲ್ಲಿ ಕೇಕ್ ಕಟ್ ಮಾಡೋದಕ್ಕೆ ಈ ಥರ ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ. ಆ್ಯಕ್ಚುಲಿ ನನ್ನ ಫ್ರೆಂಡೇ ರೆಡಿ ಮಾಡಿರೋದು, ನಾವೇನು ಮಾಡಿಲ್ಲ, ಒಬ್ಬರೇ ಮಾಡಿರೋದು. ಈ ಥರ ಮಾಡಿದ್ದಾರೆ.
ಮಮ್ಮಿ, ಅದು
ಬ್ಲೂ ಬೆಲೂನು, ಪಿಂಕ್ ಬೆಲೂನು, ನೋಡ್ಚಿನು ಎಷ್ಟೊಂದು ಬೆಲೂನ್ ಎಲ್ಲ ಹಾಕಿ ಮಾಡಿ.
ನನ್ ಬ್ಲೂ ಬ್ಲೂ ಬ್ಲೂ.
ಆಂಟಿ ಒಬ್ಬರೇ ಮಾಡಿದ್ದಾರೆ ಪಾಪ, ಎಷ್ಟು ಕಷ್ಟಪಟ್ಟು. ನಾವೇನು ಮಾಡಿಲ್ಲ.
ಮಮ್ಮಿ, ನಾನು ಬ್ಲೂ ಪಾಪ್ ಮಾಡ್ತೀನಿ, ಪಿಂಕ್ ಪಾಪ್ ಮಾಡ.
ಹಾಂ, ನಿಕ್ಕು ಬ್ಲೂ ಪಾಪ್ ಮಾಡ್ತಾನಂತೆ, ನಾವು ಪಿಂಕ್ ಪಾಪ್ ಮಾಡ್ಬೇಕಂತೆ. ಆಂಟಿ ಬಂದು ನಮ್ಮಿಬ್ಬರಿಗೂ ಪಾಪ್ ಮಾಡುತ್ತೆ ಆಮೇಲೆ.
ಹೊಡಿತಾರೆ, ಹೊಡೆದವ್ರಾಗ ಹಾಕ್ತಾರೆ ಈಗ.
ಹಾಂ, ಹ್ಞೂ, ಚೆನ್ನಾಗಿದೆ ಅಲ್ಲ?
ಹ್ಞೂ.
ಚೆನ್ನಾಗಿ ಮಾಡೋದು.
ಫಿಟ್ ತೆಗ್ಬಿಡ್ತದೆ.
ಓ, it's a girl, it's a boy ಎಲ್ಲ ಬರ್ದಿದ್ದಾರೆ ಇಲ್ಲಿ.
ಮಮ್ಮಿ,
ಏನಪ್ಪಾಜಿ?
ಇವರು ಪಿಂಕ್ ಹಾಕೊಂಡು ಬಾಯಿ ತೋರಿಸ್ತೀನಿ ಬಾ.
ಹ್ಮ್
I wanna go.
ಇಲ್ಲಿ ನೋಡು, ನಾನು ವಿಡಿಯೋ ಆನ್ ಮಾಡಿದ ತಕ್ಷಣ ಎಲ್ಲ ಸೈಲೆಂಟ್ ಆಗೋದ್ರು, ಯಾರೂ ಮಾತಾಡ್ತಿಲ್ಲ. ಹಿಂಗೆ ಹಿಡ್ಕೊಂಡ್ರೆ ಎಲ್ಲ ಮಾತಾಡ್ತಾರೆ ಅಂತ. ಇಲ್ಲಿ ನೋಡು, ಯಾರು ಸೌಂಡೇ ಇಲ್ಲ ಒಂಚೂರು.
ನಾವ್ ಮಾತಾಡ್ತಾ ಇರುವಾಗ ತೆಗ್ಬೇಕು ನೀನು.
ಅದೇ ಅದಕ್ಕೆ ತೆಗ್ದೆ,
ಕ್ಯಾಂಡಿಡ್ ತೆಗಿಬೇಕು.
ಇಲ್ವೇ ಅದಕ್ಕೆ ತೆಗ್ದೆ, ಎಲ್ಲ ಸೈಲೆಂಟ್ ಆಗ್ಬಿಟ್ರು.
ಅವ್ರು ಕೊಟ್ಬಿಡು, ಒಂದ್ ವಿಡಿಯೋ ಮಾಡ್ಕೊಡ್ತಾರೆ ಅವ್ರಿಗೆ. ಇವಾಗ ಸಮಾಧಾನ ಆಗ್ತಿಲ್ಲ ಒಳಗಡೆ.
ಇಲ್ಲಿ ಫೋನ್ ಫೋನ್ ಕೈಯಲ್ಲಿಲ್ಲ, ಫೋಟೋ ಕೈಯಲ್ಲಿ ಯಾರು ನಿಂತ್ಕೋತಾ ಇಲ್ಲ, ಯಾರು ಪೋಸ್ ಕೊಡ್ತಿಲ್ಲ.
ಅಯ್ಯೋ ದೇವ್ರೇ, ಯಪ್ಪ.
ಎಲ್ಲ ಸರ್ಪ್ರೈಸ್ ಕೊಡೋಕ್ಕೆ ವೆಯ್ಟ್ ಮಾಡ್ತಿದ್ದೀವಿ, ಬರ್ತಿದ್ದಾರೆ ಇವಾಗ.
ಓ ಬೇಬಿ ಸರ್ಪ್ರೈಸ್! ಯಾರೋ ಕಳ್ಳ ಸೇರ್ಕೊಂಡವ್ರು ಅನ್ಕೊಂಡೆ. ಸರ್ಪ್ರೈಸ್ ಪ್ರಶಾಂತ್, ಸರ್ಪ್ರೈಸ್!
ನಾನು ಬರ್ತಿದ್ದಂಗೆ ಒಳಗಡೆ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ರೆ ಇಲ್ಲ ಇವ್ರು ಡೌಟ್ ಬಂದ್ಬಿಡೋದು ಕೂರ್ಸಿ. ನಾನು ಅದಕ್ಕೆ ಬರ್ಬೇಕು ಮುಂಚೆ.
ಅಯ್ಯೋ, ನಾವ್ ವೆಯ್ಟ್ ಮಾಡ್ತಿದೀವಿ, ಎಲ್ಲಪ್ಪ ಅಲ್ಲಿ.
ಅಲ್ಲಲ್ಲ, ಕೂರ್ಸಿ ನಮ್ಗೆ ಅಲ್ಲಿ ಊಟ ಕೊಟ್ಟು ಹಂಗೆ ಕಳಿಸ್ಬಿಡ್ತೀರ
ಅಲ್ಲ, ನಾನು ಈ ಸೋಫಾ ವಿಡಿಯೋ ತಗೋಬೇಕಲ್ಲ, ಅದಕ್ಕೆ ಅದು ಇದ್ನಲ್ಲ.
ನಾವು. ನಾನು ಅಲ್ಲೇ ಪಾಪ ಅವರಲ್ಲಿ ಕಾಯ್ತಾ ಇರ್ತಾರೆ.
ಅಲ್ಲ, ನಾನು ಈ ಸೋಫಾ ವಿಡಿಯೋ ತಗೋಬೇಕಲ್ಲ, ಅದಕ್ಕೆ ಅದು ಇಟ್ನಲ್ಲ.
ನಾವು ನಾನು ಅದೇ
ಏ ನೀನು ನಾವ್ ಏನಾರು ಕರ್ಕೊಂಡ್ ಬಂದಿವಪ್ಪ, ಅಲ್ಲಿಂದ ಇಲ್ಲಿ ಬರಕ್ ಇಷ್ಟೊತ್ತು ಬೇಕಾದ್ರೂ ಫುಲ್ ವೆಯ್ಟ್ ಮಾಡ್ತಿದೀವಿ.
ಅಲ್ಲಲ್ಲ, ನಾವು ಇದೇ ಒಂದು ಹೆಂಗ್ ರೀಲ್ ಮಾಡ್ಬೇಕು ಗೊತ್ತಾ? ನಾವು ಕಾಯ್ತಾನೆ ಇರ್ಬೇಕು, ಕೂತ್ಕೋಬೇಕು, ಹಿಂಗಿರ್ಬೇಕು, ಎಲ್ಲ ರೀಲ್ ಮಾಡಿ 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 ಕೊನೆಗೆಲ್ಲ ಕೊನೆಗೆ ಅವ್ರ ಮಗು ಹಿಡ್ಕೊಂಡು ಬರ್ಬೇಕು.
ಶೋಭಾ ಅದನ್ ಮಾಡು, ಶೋಭಾ ಅದನ್ ಮಾಡು.
ಕೊನೆಗೆ ಮಗು ಹಿಡ್ಕೊಂಡು
ಸೀನ್ ಹೇಳಿ ಚೆನ್ನಾಗಿದೆ ಕಂಟೆಂಟ್.
ಇಲ್ಲ ಇಲ್ಲ ಮಾಡಿದಾರೆ.
ಕಾಯ್ತಾ ಇರೋದು
ಕಂಟೆಂಟ್ ಕಾದು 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 ಎಲ್ಲ ಹಿಂಗೆ ಮಲಿ ಮಲಿ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಕ್ಯಾಲೆಂಡರ್ ಹಿಂಗೆ ಚೇಂಜ್ ಆಗ್ತಾ ಇರ್ಬೇಕು, ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇ ಅಂತ. ಕೊನೆಗೆ ಸಾನ ಅವ್ರ ಮಗು ಹಿಡ್ಕೊಂಡ್ ಬರ್ಬೇಕು ಸರ್ಪ್ರೈಸ್ ಅಂತ.
ನಾವು ಎಲ್ಲಪ್ಪ ಇಲ್ಲಿಂದ ಇಲ್ಲಿ ಬರಕ್ ಇಷ್ಟೊತ್ತು ಬೇಕಾ, ಆಗ್ಲೇ ಬಂದು ಇನ್ನೇನ್ ಮಲ್ಕೊಂಬೋಣ ಎಲ್ಲ ಅಂದ್ಬಿಟ್ಟು ಫುಲ್ಲು
ಅಲ್ಲ, ಸರ್ಪ್ರೈಸ್ ಹೇಳ್ಕೊಂಡ್ರೆ ಸರ್ಪ್ರೈಸ್ ಹೆಂಗಾಗುತ್ತೆ?
Zero one percent predict ಮಾಡಿಲ್ಲ.
ಸೂಪರ್. ಹೌದಾ, ಒಂಚೂರು ವಾಸನೆ ಬಂದಿರ್ಲಿಲ್ವಾ
ಅದಕ್ಕೆ ಹೇಳಿಲ್ಲ.
ಸರ್ಪ್ರೈಸ್ ಆದ್ರ
ಅದು ಅಂದ್ರೆ ಇವರೆಲ್ಲ ಒಂದೇ ಬ್ಲೂ ಹಾಕೊಂಡ್ ಬಂದವ್ರೆ,
ಬಿರಿಯಾನಿದೆಲ್ಲ?
ಸರ್ಪ್ರೈಸ್ ಆದ್ರ
ಸೇಮ್ ಟು ಬ್ಲೂ.
ಇವ್ರನ್ನ ಫಸ್ಟ್ ನೋಡಿದ್ ಇದೇ ಕುಮಾರ್ ತರ ಹೆಂಗ್ ಕೂತಿದಾರೆ
ವೆರೈಟಿ ಇರುತ್ತಲ್ವಾ ಪಿಂಕ್ ಕುಮಾರ್ ತರ ಯಾಕೆ ಹಿಂಗ್ ಕೂತವ್ರಂತ?
ಕುಮಾರ್ ಕುಮಾರ್ ಏನಂತ ಡೌಟು.
ಅಲ್ಲ, for the first time for the first time surprise success ಆಗಿದ್ದು ನಮ್ಗೆಲ್ಲ
ಮಹಾಲಕ್ಷ್ಮಿ ಹೇಳಿ ಇನ್ನೊಂದು.
ಅಲ್ಲ
ಸರ್ಪ್ರೈಸ್ಗಳು. ಸದ್ಯ ನೀವು ಎಲ್ಲ ಆಕ್ಚುಲಿ ಇದು ಈ ಸಕ್ಸಸ್ಫುಲ್ಗೆ thanks ಹೇಳ್ಬೇಕಾದ್ರೆ ಹೆಣ್ಮಕ್ಳಿಗೆ ಒಂದು ಸೀಕ್ರೆಟ್ ನ ಒಂದು ಸಸ್ಪೆನ್ಸ್ ನ ಮೇಂಟೈನ್ ಮಾಡಿದಾರಲ್ಲ, ಆ ಯಾರ ಜೊತೆನೂ ಮಾತಾಡ್ರ ಮೆಚ್ಬೇಕು ಎಲ್ಲಾರು ಹೆಣ್ಮಕ್ಳಿಗೆ ಕ್ಲಾಪ್ ಹಾಕಿ.
ಮೇಂಟೈನ್ ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಹೆಣ್ಮಕ್ಳಿಗೆ.
ಯಾಕೆ ಗೊತ್ತಾ, ಇವರು ಸೀಕ್ರೆಟ್ ನ ಸರ್ಪ್ರೈಸ್ ನ ಮೇಂಟೈನ್ ಮಾಡೋದಂದ್ರೆ ಹೆಂಗೆ?
ಹಾ ಹಾ.
ಪ್ರಶಾಂತ್
ಏನ್ ಯಾರು ಒಂಚೂರು ಬಿಟ್ಕೊಡ್ಲಿಲ್ಲ.
ನಾವ ನಿನ್ ಗೊತ್ತಾ ನಾವು?
ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಪ್ಲಾನ್ ಮಾಡು ನಿಮ್ದ.
ಹೌದು, ಅವ್ರು ಕುಮಾರ್
ನೀನ್ ಏನೇ ಮಾತಾಡಿದ್ರು ರೆಕಾರ್ಡ್ ಆಗ್ತದೆ.
ಕೊಡ ಎರಡು ಸಾವಿರ On the record, on the
ಆ
ಹುಷಾರಾಗ ಹುಷಾರಾಗಿರ್ಬೇಕು.
record.
ನೋ ಫಿಲ್ಟರ್, ಎಲ್ಲ ಎಲ್ಲಾರು ಬರುತ್ತೆ ಯೂಟ್ಯೂಬ್.
ಅಲ್ಲ, ಅವರು ಚೆನ್ನಾಗಿ ಎಡಿಟಿಂಗ್ ಬರುತ್ತೆ ಶೋಭಾ ಅವ್ರಿಗೆ. ಮಧ್ಯ ಮಧ್ಯ ಬೀಪ್ ಬೀಪ್ ಅಂತ ಮಾಡ್ಬಿಡೋದು. ನಾನು ಅಂತ ಮಾತಾಡೋದು, ನಾವು ಬೀಪ್ ಅಂದ್ಬಿಡೋದು, ಬೀಪ್ ಅಂತ.
ವಿಡಿಯೋ ಹಾಕೋದಕ್ಕೆ ಕೇಳೋಣ ಇದನ್ನ ಅಂದೆ.
ಅಲ್ಲ ಹೇಳ್ತೀನಿ.
ಇದು
ಆಕೆ ದುಡ್ಡು ಗಿಡ್ ಬಂದ್ರೆ ಶೇರ್ ಮಾಡ್ಕೊಳ್ಳೋಣ.
ಅಲ್ಲ, ಇಲ್ಲ ನಿನ್ನೆ ನಾನು ಅದೇ ಮಾತಾಡಿದ್ವಿ, ಬಂದ್ರೆ ಜಾಸ್ತಿ ಬಂದ್ರೆ ಶೇರ್ ಮಾಡೋದು ಅಂದ್ಬಿಟ್ಟು.
ಕಾಯಿ ಕಾಯಿ ಹೊಡಿತಾರಲ್ಲ ಹಂಗೆ.
Any guesses?
Okay ಹೇಳಿ, ಎನಿ ಗೆಸಸ್?
ಕೆಲವೇ
ಅಲ್ಲ, ಅವ್ರಿಗೆ ಗೊತ್ತು ಇದು ಬೇಬಿಗೆಲ್ಲ ಸರ್ಪ್ರೈಸ್.
ಹಾ
ನಾರ್ಮಲ್ ಆಗಿ ಫ್ರೆಂಡ್ಸು ಅಪ್ಪ ಅಮ್ಮಂಗ್ ಕೊಡ್ತಾರೆ, ಇದು ಹಂಗಲ್ಲ, ಅಪ್ಪ ಅಮ್ಮಂಗ್ ಗೊತ್ತು, ಅಪ್ಪ ಅಮ್ಮ ಫ್ರೆಂಡ್ಸ್ ಕೊಡ್ತಾರೆ ಈಗ.
ಫ್ರೆಂಡ್ಸ್ ಬರ್ತಾರೆ.
ಹಾ, ನಿಮ್ ನಿಮ್ ಗೆಸ್.
ನಮ್ ಗೆಸ್ಟ್ ಎಲ್ಲ ನಾವೇ ಹಾಕೋ ಬಂದೀವಿ.
ನಿಮ್ಗೆ ಹೆಂಗೆ ಅಂದ್ರೆ ಅಲ್ಲಲ್ಲ,
ಏ ನಿಮ್ ನಿಮ್ ಗೆಸ್ಟ್ ಎಲ್ಲ ಹೇಳಿ.
ನಮ್ಗೆ ಅಲ್ಲಲ್ಲ, ಗಂಡಂಗೆ
Girl girl.
ಹೇಳಿ.
ಟ್ವಿನ್ಸ್ ಇಲ್ಲ ಅಲ್ವಾ? ಒಂದೇ. ಹಾ.
ನಿಮ್ಮ ಮಕ್ಕಳು ಮಾತ್ರ ಇಬ್ರು ಗಂಡು ಮಕ್ಕಳು.
ಎಲ್ಲ ಈಗ ಯಾವ ಯಾವ ಡ್ರೆಸ್ ಹಾಕೋ ಬಂದವ್ರು ಅದ್ರ ಮೇಲೆ ಅಲ್ವಾ? ಬ್ಲೂ ಹಾಕೋ ಬಂದಿರೋರೆಲ್ಲ ಬಾಯ್ಸ್, ರೆಡ್ ಪಿಂಕ್ ಹಾಕೋ ಬಂದಿರೋರೆಲ್ಲ ಗರ್ಲ್. ಹಾ.
ಸೂಪರ್.
ಏ, ಇಲ್ಲಿ ನೋಡ್ರೆ, ಏನಾರು ಹೇಳ್ರೆ, ಕೇಕ್ ಕಟ್ ಮಾಡ್ಕೊತಾರೆ.
ಮಕ್ಕಳಿಗೆಲ್ಲ ಕಟ್ ಮಾಡ್ಕೊಡ್ತೀವಿ.
ಬರೀ ಆ ಕಡೆ ಪ್ರಶಾಂತ್ ಮಾತ್ರ ತಿನ್ನಿಸ್ತಾರೆ.
ಬೇರೆ ಟೈಮಲ್ಲಿ ಇದು ಹಾಕಿದ್ರೆ ಇದು ತುಂಬಾ ಚೆನ್ನಾಗಿದೆ, ಎಲ್ಲರೂ ಖಾಲಿ ಮಾಡ್ತಾರೆ.
ಏನ್ ಏನಂತಾರೆ ಇದಕ್ಕೆ?
ಮಾರ್ಬಲ್.
ಇದು ಪನ್ನೀರ್ ಸಿಕ್ಸ್ಟಿ ಫೈವ್.
ಪನ್ನೀರ್ ಸಿಕ್ಸ್ಟಿ ಫೈವ್ ನಾಲ್ಕು ಜನಕ್ಕೆ.
ನಾಲ್ಕು ಜನಕ್ಕೆ, ಓಕೆ.
ಹ್ಮ್, ಅವರಷ್ಟೇ ತಿನ್ನೋದು.
ಮಕ್ಕಳಿಗೆ ಅಂತ ಹೇಳ್ಬಿಡಿ ಸುಮ್ಮನೆ.
ಹ್ಮ್, ಇದು ರಸಮ್, ವೈಟ್ ರೈಸ್.
ರೈಸ್, ಇದು ಪನ್ ಇದು veg kofta biryani.
Veg vegetarian kofta biryani.
ಇದು
ಪನ್ನೀರ್ ಬಟರ್ ಮಸಾಲ, ಚಪಾತಿ. ಸೊ ಈ ಕಡೆ ವೆಜ್ ಸೆಷನ್ ಆಯ್ತು. ಈಗ ಈ ಕಡೆ ಚಿಕನ್.
ವೆಜ್, ನಾನ್ ವೆಜ್.
ಇದು ಚಿಕನ್ ಗ್ರೇವಿ, ಚಿಕನ್ ನವಾಬಿ ಗ್ರೇವಿ ಇದು.
Yes.
Chicken Majestic.
ಇದು ನವಾಬಿನೇ.
ಹಾ, ಇದು ಆ, ಪಲಾವ್. ಆಕ್ಚುಲಿ ಬಿರಿಯಾನಿ ಅಂದ್ರೆ ಬೇರೆ ತರ ಬರುತ್ತೆ. So this is actually goat pulao, goat, sorry, ಇದು ಚಿಕನ್ ಪಲಾವ್, ಇದು goat pulao. And this is salna, masala ಮಜ್ಜಿಗೆ.
ಮಸಾಲ ಮಜ್ಜಿಗೆ.
And carrot halwa.
Carrot halwa.
Done.
ಇದೆಲ್ಲ ಊಟ.
Chicken Majestic ಅಂತ ಸಕ್ಕತ್ತಾಗಿದೆ. ಮೀರಾ.
ವೆಜಿಟೇರಿಯನ್. ನೀನ್ ಚಿಕನ್ ಅನ್ನು.
ಎಸ್, ನಾವು ಚಿಕನ್ ತಿಂತಿರೋದು.
ನೀವು ಎರಡುನಾ?
ನಾವು ಓನ್ಲಿ ಚಿಕನ್, ವೆಜ್.
ಮೋನಿಕಾ ಎರಡೆರಡು ಇಟ್ಕೊಂಡು ಊಟ ಮಾಡ್ತಿದ್ದಾರೆ.
ಒಂದ್ ಪ್ಲೇಟ್ ಎರಡೆರಡು.
ಮೋನಿಕಾ ಎಲ್ಲ ಡಯಟ್ ಮಾಡ್ತಾರೆ, ಡಯಟ್ ಮಾಡ್ತಾರೆ ಅಂತಾರೆ.
ಮುಂಚೆ ಮುಂಚೆ ಕುಡ್ದಷ್ಟು ಕುಡಿತಾ ಇಲ್ಲ ನಾನು ನೋಡಿದ್ದು.
ಹೌದು, ಮೊದಲು.
ನಮಸ್ಕಾರ. ಏನಂತೀರಾ?
ಕಡಿಮೆ ಆಗಿದೆ ಅನ್ಸುತ್ತೆ ನನಗೆ.
ಇವ್ರು ಬಿಟ್ಬಿಟ್ಟಿದ್ದಾರೆ ನಾವು.
ಅಲ್ವಾ?
ಕೋಕೋ ಫ್ಯಾಕ್ಟ್ರಿನೇ ಆಗ್ಬಿಟ್ಟಿದ್ದಾರೆ.
ಕಡಿಮೆ ನಾನು ನೋಡಿರೋದು. ಇಲ್ಲ, ಯಾವಾಗ್ಲೂ ಇರೋದು.
ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಅಲ್ಲೆಲ್ಲ ಸ್ವಲ್ಪ ಹರಟೆ ಹೊಡ್ಕೊಂಡು ಎಲ್ಲ ಬರೋ ಅಷ್ಟರಲ್ಲೇ ಎಂಟೂವರೆ ಆಗೋಯ್ತು ಟೈಮು. ಎಲ್ಲ ಮಾತಾಡ್ಕೊಂಡೆಲ್ಲ ಹಂಗೆ ಕೂತ್ಬಿಟ್ಟಿದ್ವಿ. ಸೊ ಇವಾಗ ನಿಕ್ಕು ಚಿರುಗೆಲ್ಲ ಸ್ವಲ್ಪ ಊಟ ಮಾಡಿ ಮಲಗಿಸ್ಬೇಕು ಬೆಳಗ್ಗೆ ಸ್ಕೂಲಿಗೆ ಕಳ್ಸೋದಕ್ಕೆ. ಸೊ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.